ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಇಂದು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಜವನಗೊಂಡನಹಳ್ಳಿ ಹಿಂದು ಹಿರಿಯೂರುವರೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪಾದಯಾತ್ರೆ ಮೂಲಕ ಸಾವಿರಾರು ರೈತರು ಜವಗೌಡನಹಳ್ಳಿಯಿಂದ ಹಿರಿಯೂರಿಗೆ ಆಗಮಿಸಿ ಹಿರಿಯರ ತಾಲೂಕು ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ಮಾಡಿದರು. ಈ ಸಂದರ್ಭದಲ್ಲಿ ರೈತರು ಹಿರಿಯೂರು ತಾಲೂಕಿನ ಸುಮಾರು ಹದಿನಾರು ಎಕರೆಗಳಿಗೆ ಗಾಯತ್ರಿ ಜಲಾಶಯ, ಕಾಟನಾಯಕನಹಳ್ಳಿ ಕೆರೆ, ಬಗ್ಗನಾಡು ಕೆರೆ, ವಡ್ಡನಹಳ್ಳಿ ಕೆರೆ, ದಿಂಡವರ ಕೆರೆ, ಮಾಮನ್ನಾಡು ಕೆರೆ, ಫಿಲಾಲಿ ಕೆರೆ, ಉಡವಳ್ಳಿ ಕೆರೆ ಮುಂತಾದ ಸುಮಾರು ಹದಿನಾರು ಕೆರೆಗಳಿಗೆ ನೀರು ತುಂಬಿಸಿ ಕಲ್ಲೋಳಿ ಭಾಗದ ರೈತರುಗಳಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಜಿಲ್ಲಾಧಿಕಾರಿಗಳಿಗೆ ರೈತ ಸಂಘದ ಅಧ್ಯಕ್ಷ ತಿಪ್ಪೇಸ್ವಾಮಿ ನೇತೃತ್ವದಲ್ಲಿ ಮನವಿ ಪತ್ರ ಸಲ್ಲಿಸಿದ್ರು. ಇದೇ ಸಂದರ್ಭದಲ್ಲಿ ಸಾವಿರಾರು ರೈತರು ಹಾಗೂ ರೈತ ಸಂಘದವರು ಕೂಡ ಇದ್ದರು. ತಾಲೂಕು ಅಧ್ಯಕ್ಷರು ಹಾಗೂ ಮಹಿಳಾ ರೈತ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಸಾವಿರ ಸಂಖ್ಯೆಯಲ್ಲಿ ಭಾಗವಹಿಸಿದ್ದ ನಮ್ಮ ಬೇಡಿಕೆ ಈಡೇರುವವರೆಗೂ ಹೋರಾಟ ನಿಲ್ಲದು ಎಂಬ ಪ್ರತಿಭಟನೆ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಇದೇ ಸಂದರ್ಭದಲ್ಲಿ ಜೆಡಿಎಸ್ ಜಿಲ್ಲಾಧ್ಯಕ್ಷರಾದಂತಹ ಯಶೋಧರ್ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತಹ ಮಂಜುನಾಥ್, ಜಗದೀಶ್, ರೈತ ಸಂಘದ ಗೌರವಾಧ್ಯಕ್ಷರಾದಂತಹ ಸಿದ್ದರಾಮಣ್ಣನವರು ಭಾಗವಹಿಸಿದ್ರು. ಇದೇ ಸಂದರ್ಭದಲ್ಲಿ ಹಿರಿಯೂರು ಚೈತ್ರಾ ಮೇಡಮ್ ಅವರು ಹಾಗೂ ಹಿರಿಯೂರಿನ ಆರಕ್ಷಕ ನಿರೀಕ್ಷಾ ಕಾಳಿ ಕೃಷ್ಣ ಮೇಡಮ್, ಸದಸ್ಯರುಗಳಾದಂತಹ Mahesh Gowda, Lakshminarayan, Anasuya madam, Challakere circle inspector, Hosadurga circle inspector, Chitradurga circle inspector ಮತ್ತು ನೂರಾರು ಸಂಖ್ಯೆಯಲ್ಲಿ ಪೊಲೀಸ್ ಸಿಬ್ಬಂದಿ ಪಾದಯಾತ್ರೆ ಪಾದಯಾತ್ರೆಯಲ್ಲಿ ಬೃಹತ್ ಪ್ರತಿಭಟನೆಯಲ್ಲಿ ಪಾಲ್ಗೊಂಡ್ರು. ಇನ್ನು ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಸೂಕ್ತ ಬಂದೋಬಸ್ತ್ ಕೂಡ ಮಾಡಲಾಯಿತು.
ಆತಂಕದಿಂದ ನಮ್ಮ ಜೆ ಜೆ ಹಳ್ಳಿ ಹೋಬಳಿ ಹದಿನಾರು ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂತ ಒಂದು ಕೆಲಸ ಆದ್ರೆ ಬಹುಶಃ ಈ ಎಲ್ಲಾ ಕೆರೆಗಳ ವ್ಯಾಪ್ತಿಯಲ್ಲಿರ್ತಕ್ಕಂಥ ರೈತರ ಅಂತರ್ಜಲ ಹೆಚ್ಚಾಗತ್ತೆ, ನಮ್ಮ ರೈತರು ಕೂಡ ನೆಮ್ಮದಿಯಾಗಿರ್ತಾರೆ. ಆಮೇಲೆ ಬರಗಾಲದಲ್ಲಿ ನಾನು ನಿಮಗೊಂದು ಕಿವಿ ಮಾತು ಹೇಳ್ತೀನಿ, ಯಾರ್ಯಾರು ಬೋರ್ವೆಲ್ ಹೊಂದಿದಿರಿ, ಬೋರ್ವೆಲ್ ಹೊಂದಿರತಕ್ಕಂಥವ್ರು ನೀವು ನೀರು ಇಂಗಿಸ್ತಕ್ಕಂಥ ಕೆಲಸ ಮಾಡಬೇಕು. ಬೋರ್ವೆಲ್ ಅಂತರ್ಜಲ ಹೇಗೆ ಅಂತ ಹೇಳಿದ್ರೆ, ನಾವು ಟ್ರೆಜರಿಯಲ್ಲಿ ಕೂಡಿಟ್ಟ ಹಣ ಖರ್ಚು ಮಾಡ್ದಂಗೆ, ನಾವು ದುಡಿದು ಕೂಡಿಟ್ರೆ ಮತ್ತೆ ಪುನಃ ತಗೊಂಡು ಖರ್ಚು ಮಾಡ್ಬೋದು, ಇಲ್ಲ ಅಂದ್ರೆ ಖರ್ಚು ಮಾಡಕ್ ಆಗಲ್ಲ. ಹಾಗೆ ಭೂಮಿಗೆ ನಾವು ನೀರನ್ನ ಎಷ್ಟು ಇಂಗಿಸ್ತೀವಿ ಅಷ್ಟು ನಾವು ನೀರನ್ನ ಡ್ರಾ ಮಾಡ್ಬೋದು. ಹಾಗಾಗಿ ಎಲ್ಲರೂ ಮೊದಲನೇದಾಗಿ ಮಾಡ್ತಕ್ಕಂಥ ಕೆಲಸ, ನಿಮ್ಮ ಚಿತ್ರದುರ್ಗ ಜಿಲ್ಲೆಯ ದೇವರಾಜ ರೆಡ್ಡಿ ಅಂತ ಒಬ್ರು ಜಲತಜ್ಞರಿದ್ದಾರೆ. ನಾವು ಶಿವಮೊಗ್ಗಕ್ಕೆಲ್ಲ ಕರೆಸಿ ಅವ್ರನ್ನ.
ಸಮಾಧಾನದಿಂದ ಬರ್ರಿ, ಎಲ್ಲ ಗ್ರೂಪ್ ಮಾಡ್ಬೇಡ್ರಿ, ಸಮಾಧಾನದಿಂದ ಬರ್ರಿ, ರೈತರೆಲ್ಲ ಸಮಾಧಾನದಿಂದ ಇರ್ರಿ. ನಲವತ್ತೈದು ದಿವಸ ಸಮಾಧಾನದಿಂದ ಹೋರಾಟ ಮಾಡಿದರೆ ಸಮಾಧಾನದಿಂದ ಇರ್ರಿ. ಬರ್ರಿ, ನಿಧಾನಕ್ಕೆ ಬರ್ರಿ, ಒಳಗಲ್ಲ ನಾವು ಒಳಗೆ ಮಾಡೋಣ, ನಾವು ಒಳಗಡೆನೆ ಸಭೆ ಮಾಡೋಣ. ನಲವತ್ತೈದು ದಿವಸ ತಾಳ್ಮೇಲೆ
ಅನ್ನುವಂತ ಕೇಳುವಂತ ಸೂಕ್ಷ್ಮತೆ ಇಲ್ಲ ಅಂದ್ರೆ ನಮ್ಮ ಸಮಸ್ಯೆಗೆ ಇವರು ಎಷ್ಟರ ಮಟ್ಟಿಗೆ ಪರಿಹಾರವನ್ನ ಕಂಡುಹಿಡಿತಾರೆ ಅನ್ನುವಂಥದ್ದನ್ನ ನಾವು ಸೂಕ್ಷ್ಮವಾಗಿ ಅವಲೋಕನ ಮಾಡಬೇಕಾಗ್ತದೆ. ನಾವು ಶಾಶ್ವತವಾದಂತಹ ನೀರಾವರಿ ಮೂಲಗಳಿಂದ ವಂಚನೆಗೊಳಗಾಗಿರ್ತಕ್ಕಂಥವ್ರು.
ನಮ್ಮ ಪೂರ್ವಿಕರು ಮತ್ತು ನಾವೆಲ್ಲ ಸೇರಿ ಸುಮಾರು ವರ್ಷಗಳಿಂದ ಭದ್ರೆಯ ನೀರಿಗೆ ಬರಗಾಲದ ಪೀಡಿತ ಪ್ರದೇಶಕ್ಕೆ ಬರಬೇಕು. ಇವತ್ತು ಏನು ಇಡೀ ಪ್ರಜಾತಂತ್ರ ವ್ಯವಸ್ಥೆಯನ್ನ ನಾಶಿಸುವಂತ ರೀತಿಯಲ್ಲಿ ಅನಾಥವಾಗಿ ಬಿದ್ದಿರ್ತಕ್ಕಂಥ ಈ ಒಣಭೂಮಿಗೆ ಭದ್ರೆಯ ನೀರನ್ನು ಹರಿಸಬೇಕಂತಕ್ಕಂಥ ಕೂಗು
ಬಹಳಷ್ಟು ವರ್ಷಗಳಿಂದ ಕೇಳಿ ಬಂತು. ಸುಮಾರು ವರ್ಷಗಳಾದವು ಆಡಳಿತ ನಡೆಸುವಂತಹ ಜನರ ದೂರದೃಷ್ಟಿಯ ಕೊರತೆಯಿಂದಾಗಿ ನಮ್ಮ ವಿ ವಿ ಸಾಗರಕ್ಕೆ ನಾವು ನಂಬಿದಂತ ನೀರು ಬರಲಿಲ್ಲ. ನಮ್ಮ ರೈತರು ಒಣಭೂಮಿಗೆ ಭದ್ರೆಯ ನೀರು ಹರಿಲಿಲ್ಲ. ನೀವು ಭದ್ರೆಯಿಂದ ಕೊಡ್ತಿರೋ, ಎತ್ತಿನಹೊಳೆಯಿಂದ ಕೊಡ್ತಿರೋ ಅದು ಮುಖ್ಯ ಅಲ್ಲ. ಇವತ್ತು ರೈತರು ಏನು ಹೋರಾಟವನ್ನ ಮಾಡ್ತಾ ಇದ್ದೀರಿ. ವಿ ವಿ ಸಾಗರಕ್ಕೆ ಏನು ಅದೃಷ್ಟವಶಾತ್ ಪ್ರಕೃತಿ ಮಾತೆಯ ಕೃಪೆಯಿಂದ ನೀರು ಬಂತು. ಆ ನೀರು ಇವತ್ತು ಕೆಟ್ಟ ಕೆಟ್ಟ ಕಾನೂನುಗಳನ್ನು ಸೃಷ್ಟಿ ಮಾಡಿಕೊಂಡು ಕಳ್ಳದಾರಿಯಲ್ಲಿ ಎಲ್ಲೆಲ್ಲಿಗೂ ಹೋಗ್ತಾ ಇದೆ ನೀರು. ಅದೇ ನಮ್ಮ ಹಿರಿಯೂರು ತಾಲೂಕಿನಲ್ಲಿರ್ತಕ್ಕಂಥ ಹತ್ತಾರು ಕೆರೆಗಳಿಗೆ ನೀರನ್ನು ತುಂಬಿಸ್ಲಿಕ್ಕೆ ಆಗೋದಿಲ್ಲ ಅಂದ್ರೆ ನಾವು ಚುನಾಯಿತ ಪ್ರತಿನಿಧಿಗಳನ್ನ ಪ್ರಶ್ನೆ ಮಾಡಬೇಕಾಗ್ತದೆ.
ಚಳ್ಳಕೆರೆ ಹೋಗ್ತೀರ ನೀರು, ಮೊಳಕಾಲ್ಮೂರು ಕೊನೆ ಭಾಗಕ್ಕೆ ಹೋಗ್ತೀರಾ ಅಂದ್ರೆ
ಗಡಿ ನೀರು ಮುಟ್ಟುತ್ತೆ ವೇದಾವತಿಯ ನೀರು. ಆದ್ರೆ ಇದೇ ಹತ್ತಿರದಲ್ಲಿ ದೂರದಲ್ಲಿರುವಂತ ಕೆರೆಗಳಿಗೆ ನೀರು ತುಂಬಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂದ್ರೆ ಇವರ ಒಣಗೆಟ್ಟತನವನ್ನು ನಾವು ಪ್ರಶ್ನೆ ಮಾಡಬೇಕಾಗ್ತದೆ.
ಹತ್ತೆರಡು ಕಿಲೋಮೀಟರ್
ಇವತ್ತೇನು ಶಾಂತಿಯುತವಾಗಿ ಹೋರಾಟ ಮಾಡ್ತೀರಿ, ಇದು ಎಲ್ಲ ಪಕ್ಷಾತೀತವಾಗಿ.
ದಯಮಾಡಿ ಯಾರು ಹೋಗ್ಬಾರ್ದು, ಕುತ್ಕೊಳ್ಳಿ. ಯಾಕಂದ್ರೆ ನಾವು ಅಷ್ಟೊಂದು ದಿವಸ ಕುತ್ಕೊಂಡಿದ್ವಿ, ಯಾಕೆ ಇನ್ನೊಂದು ಸ್ವಲ್ಪ ಹೊತ್ತು ಹೋಗ್ತಾರೆ, ಕಾರ್ಯಕ್ರಮ ಮುಗಿಬೇಕು, ಇನ್ನೂ ಬಹಳ ಜನ ಮಾತಾಡಿದ್ದಾರೆ. ಈಗ ನಮ್ಮ ಎ ಡಿ ಸಾಹೇಬರು ಇವತ್ತು ಅವ್ರಿಗೆ ಕೋರ್ಟ್ ಇದೆ, ಆದ್ರೂ ನಮ್ಮ ಹಾವೇರಿಗೆ ಸ್ವೀಕರಿಸೋಕ್ಕೋಸ್ಕರ ಅವರು ಜಿಲ್ಲೆಯಿಂದ ಬಂದಿದ್ದಾರೆ. ಅವ್ರಿಗೆ ಮನವಿ ಪತ್ರವನ್ನು ಕೊಟ್ಟು ಅವ್ರನ್ನ ಬೀಳ್ಕೊಡುಗೆ ಕೊಟ್ಟು ಆಮೇಲೆ ಇನ್ನೂ ಬಹಳಷ್ಟು ಜನ ಮಾತಾಡೋದು ಮಾತಾಡ್ಸೋಣ. ದಯಮಾಡಿ ಕೂತ್ಕೊಳ್ಳಿ.
ಈಗ
ಮಾತಾಡಕ್ಕೆ ಕೊಟ್ಬತ್ತೀನಿ. ಏ ಹಂಗಲ್ಲ, ಮೈಕ್ ಕೊಟ್ಟು ಮಾತಾಡ.
ಅಲ್ಲೇ ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಿ.
ಬಾರ ತಿಂತಿ ಮಾತಾಡ್ತು ಮಾತಾಡ್ತು. ಸ್ವಲ್ಪ ತೆಗೀರಿ ಸರ್, ಕೆಳಗೆ ಹೋಗ್ತೀನಿ.
ಬರ್ರಿ ಬರ್ರಿ.